ರಮಯ ವತಾವಯ ರಮಯ ವತಾವಯ ತೆರೆದಿಲ ತೆಜಕೊದೆಯ ಮಣದಿಲ ತೆಜಕೊದೆಯ ತೆರೆದಿಲ ತೆಜಕೊದೆಯ ಮಣದಿಲ ತೆಜಕೊದೆಯ ರಮಯ ವತಾವಯ ರಮಯ ವತಾವಯ ರಮಯ ವತಾವಯ ರಮಯ ವತಾವಯ ತೆರೆದಿಲ ತೆಜಕೊದೆಯ ಮಣದಿಲ ತೆಜಕೊದೆಯ ತೆರೆದಿಲ ತೆಜಕೊದೆಯ ಮಣದಿಲ ತೆಜಕೊದೆಯ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೇ ರಂಗ ಡಿಡಿಯಾಡ್ಯಾನೇ ಡಿಡಿಯಾಡ್ಯಾನೇ ರಂಗ ಡಿಡಿಯಾಡ್ಯಾನೇ.
ಹೌದಾ?
ಏನ ತಿನ್ನದಿ, ಏನ್ ತಲ್ಕೊಂಡಿ, ಹಂಗ್ಯಾಕ ಕಬದ್ಗೆ ತುದಿಕೆ ಅದಾಕತ್ತಿ?
ಜುಕ್ಮಿ ಹಂಗ.
ಏನ ಕಿವ್ಯಾನ ದುಕ್ಮಿ ಕಲ್ಕೊಂಡಿವೋ, ಏನ ತಾಲಾನ ತೇನಾ ತಲ್ತೊಂದಿವೋ?
ಜುಕ್ಮಿ ಅಂದ್ರೆ ಏನು?
ಅವ ತಿವ್ಯಾಗ ದೋತಾತಾವಲ್ಲ ದುಕ್ಮಿ.
ಏ ಬಾಯ್ರ ಬಾಯ ನಿಂದ. ಅಲ್ಲ, ಕಾಲಾಗಿನ ಚೈನ ಕಿವ್ಯಾಗಿನ ಜುಮ್ಕಿ ಕಳ್ಕೊಂಡು ಸಣ್ಣ ಹುಡುಗಿನ ಮಾಡೇನು? ಈಗ ನಾನು ದೊಡ್ಡಾಗೇನಿ.
ದೊಡ್ಡಕ್ಕಾಗಿ ಅಲ್ಲ, ವರ್ಷದಾಗ ಎತ್ತ ತರಾರ ದೊಡ್ಡಕ್ಕೆ ಹಾಕಿನಿ. ನಿಮ್ಮ ಅಪ್ಪದ ಮೊನ್ನೆ ದೊಡ್ಡಕ್ಕಾಗಿ ಆಯ್ತು, ಇಡೀ ಊರಿಗೆ ಊಟ ಹಾಕೈತಿ ಇದ್ದು ಯಾವ್ದು ಮೂತದ ಮಾರಿ ಹಾಕ್ತ್ಯಾನು. ಇನ್ನು ಹಂಗ ನೀ ದೊಡ್ಡಕ್ಕೆ ಹಾಕೋತ ಹೊಂತ ಹೊತ್ತು ಐವತ್ತು ಮೂತು ಚಾಲು ಮಾತಾನ ಹೊತ್ತು ಬಂದ ಮಾತ ನಾವಿನ್ನ.
ಏ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ಹಿಂದ ದೊಡ್ಡಕ್ಕಾಗುದ ಬೇರೆ, ಈಗ ದೊಡ್ಡಕ್ಕೆ ಆಗುದ ಬೇರೆ ತಿಳ್ಕೊ.
ಯಪ್ಪ, ಒಂದು ಹೋಲಿಗ ಈ ದೊಡ್ಡಕ್ಕೆ ಆಗೋದಾಗದ ಎತ್ತ ತದ ಅದ ಅನ್ನೋದು ಹೇಳ ನನಗೆ ಮೊದ್ಲು.
ಏನಂದಿ?
ಈ ದೊಡ್ಡಕ್ಕೆ ಆಗೋದಾಗ ಎತ್ತ ತದ ಅದ ಅನ್ನೋದು ಹೇಳ ಅನ್ನಿ.
ಏ ದಡ್ಡ ಹಳೆ ದಡ್ಡ, ಅದಕ್ಕ ನಿನಗೆ ಸಾಲಿ ಕಲಿ ಅನ್ನೋದು ನೋಡ. ಅದಕ್ಕೇನೋ ಹೇಳ್ತಾರಲ್ಲ, ಇದ್ದಿಲ್ದ ಬಾಳ ಹತ್ತಿಕ್ಕಿತ್ತ ಕೇಳು ಅಂತ. ನಿನ್ನಂತವ್ ನೋಡ ಹೇಳಿರ್ಬೇಕು ಅವರು.
ಬೆಂಕಿ ಹತ್ತಿದ್ ನಿಮ್ಮ ತಾಲಿಗೆ ಅದನ್ನ. ಅಲ್ಲ, ತಾಲಿ ಕಲಿಯಾಕತ್ತಿ ಪ್ಯಾಟಿಗೆ ಹೊಕ್ಕಿದಿ, ಅಕಾದಿಂದ ಒಂದು ಗಂಧ ಮಗನ ಹರ್ಕೊಂಡ ಬರ್ತಿದಿ. ಆತಾಗಿಂದ ನಿಮ್ಮ ಅಪ್ಪಗೂ ಓದು ನಿಮ್ಮ ಅವ್ಗೂ ಓದು ಎಲ್ಲಾದು ಒಂದು ಗಿಡ ನೋದ್ಕೊಂಡು ಇದಕ್ಕಿಲ್ಲ ಒಂದಿತ್ತು ಯಾವ್ದದಪ್ಪ ಇದನ್ನ ತಗೊಂಡ್ ತತ್ ಹೊಕ್ಕಾವು.
ಹಾ ಗಿಡ ನೋಡ್ಕೊಂತ ಯಾಪ ಇದನ್ನ
ನಿಮ್ಮ ವಿದ್ಯಾಕ್ಕಿಂತ ನಮ್ಮದು ಕೋತಿ ವಿದ್ಯೆ, ನಿಮ್ಮ ಕೋತಿ ವಿದ್ಯಾಕ್ಕಿಂತ ಐತ್ಲೆ ನಮ್ಮ ಬುದ್ಧಿ ಏನೈತ್ಲೆ ಇದು ಬಾ ನಾ ಭಾಳ ತ್ಯಾನೆ ಅದನ್ನ.
ಕರೆ ಅದ. ಮೀಟ್ ವಿದ್ಯೆ, ಮೀಟ್ ವಿದ್ಯಾಕ್ಕಿಂತ. ಹಾ ನಾನು ನಿನಕಿಂತ ಶಾಣೆ ಅದೀನಿ.
ಕೋತಿ ವಿದ್ಯಾಕ್ಕಿಂತ ಮೇತಿ ವಿದ್ಯಾನ ಮೇಲೆ ಅದನ್ನ ತಿಳ್ಕೊ ಮೊದಲ.
ಮೀಟ್ ಹಾ ಆನೋ ಎಷ್ಟರ ಮಾತಾಡ್ತೀವ ಸತ್ಯವಂತ ಸಾವಿತ್ರಪ್ಪನ ಮಗನ. ಸಾಲಿ ಕಲಿದ್ರ ಎಷ್ಟು ಮಾತಾಡ್ತೀಯ, ಜಾರ್ ಕರ್ತ ಸಾಲಿ ಕಲ್ತರ ಎಷ್ಟರ ಮಾತಾಡ್ತಿದ್ಯೋ ಅಂತೀನಿ.
ತಾಲಿ ಕಲ್ತಿದ್ನಿ ಅಂದ್ರೆ ಅದನ್ನ ಮತ ಬ್ಯಾರೆನ ಇತ್ತು. ಹೋದಿ ಏನೋ ತಲ್ಕೊಂಡು ತಲ್ಕೊಂಡು ನಾನು ಆಗ್ತಿಲ್ಲ. ಏನ್ ತಲ್ಕೊಂಡಿ?
ನಾ ಕುರಿ ಮರಿ ಕಳ್ಕೊಂಡೇನಿ, ಎಲ್ಲಿ ಹೋಗೈತಿ ಏನೋನೋ ಹುಡ್ಕ್ಯಾಡಕ್ ಬಂದೀನಿ. ನೀನು ಸಹಾಯ ಮಾಡ.
ತುರಿ ಮರಿಯ ಏನು ಹೆಣ್ಣು ತುದಿಯೋ ದಂಡ ತುದಿಯೋ?
ಹ್ಞೂ ಏನು ಕುರಿ ಮರಿ?
ಹೆಣ್ಣ ಏನು ತುದಿ ಯಾವ್ದು ನಮ್ಮ ಹೊಲ್ದಾಗ ಇರ್ತೈತಿ ಬಾ.
ಹ್ಞೂ. ನಿಮ್ಮ ಹೊಲ್ದಾಗ ಯಾಕೆ ಇರ್ತೈತಿ?
ಆ ನಮ್ಮ ಹೊಲ್ದಾಗ ಒಂದು ಹತ್ತು ತೊಂಬಿನ ತೆಗೆದು ಕತ್ತೀನಿ, ಅದಕ್ಕೇನೋ ಬ್ಯಾದಿ ಮೋನಿ ಮೋನಿ ಆಗಿ ಅಲ್ಲೇ ಹೋಗೈತೆ ಅದು.
ಹ್ಞೂ. ಮೂಯಿ ಮೂಯಿ ಅಲ್ಲಿ ಹೋಗೈತೆ ನಿನ್ ಹೊಲ್ದಾಗ. ಹಂಗಾದ್ರ ಬಾ, ತಪ್ಪಡನ ಹುಡ್ಕೊಂಡ್ ಬರ್ತೀನಪ್ಪ ನಾ.
ಏ ನಿಂದದ ಏನೋ ಈಗ ಅವತ್ತು ಹೋಗಿ ತಿಂದು ದಕ್ತಿತ್ತ ದತ್ತೇನ ಗತೆ ದುಯತ್ ಹಾಡ್ತಿತ್ತಾವು ಹೋಗ್ಯಾಕ ಬಿದಕ್ ಬಿದಕ್ಕಿ ಒತ್ತ ನನಗೆ ಮುಂದೆ ಹೇಳ್ತನು ಈ ಪಕ್ತಿ ಪಾನಿ ಅತ್ತ ಯಾಕ ಈ ಮಂತ್ಯಾರು ಆವುದ ಅಂತ ತಗದ ಮಾತತ್ನ್ಯಾಗ ಒತ್ತಕ್ಕೆದತ್ತ ಬಾದವ ಮಹಾ ಅಪರಾಧ ಆಕತಿ ಅದ.
ಹ್ಞೂ ಹ್ಞೂ. ಪ್ರಾಣಿ ಅಷ್ಟ. ಹಾಂ, ಮನ್ಷ್ಯಾರು ಯವ್ವ, ಮತ್ತ ಅಲ್ಲಿ ಗಂಟ ನಾ ಏನ್ ಮಾಡ್ಲಿ?
ಅಲ್ಲಿಗಂತ ಏನ್ ಮದನು ಅವ ಅಲ್ಲಿ ದುಯತ್ ಅದಾಕತ್ತಾವ, ನಾವ್ ಇಲ್ಲಿ ಮೋಯೆ ಮೋಯೆ
ಹೆಂಗದು
ಮೋಯೆ ಮೋಯೆ
ಹೆಂಗದು
ಹಂಗಲ್ಲದ ಮೋಯೆ ಮೋಯೆ.
ಬಾ, ಹಂಗದ್ರ ನಾವು ಹಂಗ ಮಾಡೋಣ.
ಏ ಅದು ಒಂದು ಏನು ಕೆಲಸ ಆಗೈತೆ ಅಂದ್ರ ನಮ್ಮ ದತ್ತದ ತಾಯಿಬದ್ ಬಂದಾದ, ನಮ್ಮ ಮಾಮ ಬಂದಾನ, ಅವ ದಿಲಿ ದಿಲಿ ಪೋಲಿ ಅಂತ ಹಾಲ ಹಾಲ್ತಾನ ಈಗ.
ಏನಾತು ಮತ್ತ? ಎಲ್ಲಿ ಬಂದ್ರು? ಯ ನಿಮ್ಮ ಮಾಮ ಬಂದ? ಹ್ಞೂ, ಜಿಲಿಬಿಲಿಯಾ?
ದಿಲಿ ದಿಲಿ ಪೋಲಿ ನೋಡ್ಲ ಹೆಂಗ ಬಂದಂಗ ಹಾಲ್ತಾನ ಈಗ.
ಹೌದಾ?
ದ್ಯಾದತ್ ಮಾಮ ದ್ಯಾದತ್.